ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಸಮೀಕರಣ ಬಿಡಿಸೋದು ಹೇಗೆ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ತೀವಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದ್ರ ಮೂಲಕ ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಈಗ ಸಮೀಕರಣ ಬಿಡಿಸೋದ್ರಲ್ಲಿ ಮೊದಲನೇ ಒಂದು ಸ್ಟೆಪ್ಪನ್ನು ಹೇಳ್ತೀನಿ. ಈ ರೀತಿ ಸಮೀಕರಣ ಕೊಟ್ಟರು, x plus 3 is equal to 5 ಅಂದರೆ ಇಲ್ಲಿ ಚರಾಕ್ಷರ ಇದೆ, ಸ್ಥಿರವಾದ ಪದ ಸಂಖ್ಯೆ ಇದೆ, ಇಲ್ಲೂ ಕೂಡ ಸಂಖ್ಯೆ ಇದೆ. ಇದನ್ನು ನಾವು ಎಡಭಾಗ ಅಂತೀವಿ, ಇದನ್ನು ನಾವು ಬಲಭಾಗ ಅಂತ ಕರಿತೀವಿ. LHS is equal to RHS, left hand side right hand ಸೈಡ್ಗೆ ಈಕ್ವಲ್ ಆಗಿದೆ ಅಂತ. ಈ ಸಮೀಕರಣವನ್ನು ಬಿಡಿಸ್ಬೇಕಾದ್ರೆ ಫಸ್ಟ್ ಏನು ಮಾಡಬೇಕು ಅಂದರೆ, ಇಲ್ಲಿ ಪ್ಲಸ್ 3 ಇದೆ, ಈ 3 ಎಡಭಾಗದಿಂದ ಬಲಭಾಗಕ್ಕೆ ಹೋದ್ರೆ ಏನಾಗುತ್ತೆ ಅಂದರೆ ಚಿಹ್ನೆಯಲ್ಲಿ ಬದಲಾವಣೆ ಆಗುತ್ತೆ. ಪ್ಲಸ್ ಇದ್ರೆ ಮೈನಸ್ ಆಗುತ್ತೆ, ಮೈನಸ್ ಇದ್ರೆ ಪ್ಲಸ್ ಆಗುತ್ತೆ. ಅಥವಾ ಬಲಭಾಗದ ಒಂದು ಸಂಖ್ಯೆ ಏನಾದರೂ ಎಡಗಡೆಗೆ ಬಂದ್ರೆ, ಸಂಖ್ಯೆ ಆಗಲಿ ಚರಾಕ್ಷರ ಆಗಲಿ ಯಾವ್ದಾರಾಗಲಿ, ಅದು ಎಡಗಡೆಯಿಂದ ಬಲಗಡೆಗೆ ಅಥವಾ ಬಲಗಡೆಯಿಂದ ಎಡಗಡೆಗೆ ಹೋದ್ರೆ ಅದು ಚಿಹ್ನೆ ಏನಾಗುತ್ತೆ, ಬದಲಾವಣೆ ಆಗುತ್ತೆ. ಆ ರೀತಿಯಾಗಿಯೂ ಮಾಡ್ಬೋದು. ಈಗ ಫಾರ್ ಎಕ್ಸಾಂಪಲ್ x plus 3 is equal to 5 ಅಂತ ಇದೆ. ಈ ಪ್ಲಸ್ 3 ಅನ್ನೋದು ಈ ಕಡೆಗೆ ಶಿಫ್ಟ್ ಆಯಿತು ಅಂದಾಗ x is equal to 5 minus 3 ಅಂದರೆ ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ, ಕಳಿಬೇಕು. ಪ್ಲಸ್ ಮೈನಸ್ ಇದ್ದಾಗ 5ರಲ್ಲಿ 3 ಹೋದ್ರೆ 2, ಅಂದರೆ therefore x is equal to 2 ಆಗ್ತದೆ. ಇದು ಒಂದು ರೀತಿ. ಇಲ್ಲ ಅಂದ್ರೆ ನಾವೇನ್ ಮಾಡಬೇಕು, x plus 3 ಇದೆ, ಈ 3 ಕ್ಯಾನ್ಸಲ್ ಆಗಬೇಕು ಅಂದ್ರೆ ಏನ್ ಮಾಡಬೇಕು ಅಂದ್ರೆ ಮೈನಸ್ 3 ಹಾಕೋಬೇಕು. ಇಲ್ಲಿ ಮೈನಸ್ 3 ಹಾಕೊಂಡ್ರೆ, ಇಲ್ಲಿ ನಾನು ಏನು ಎಡಭಾಗದಲ್ಲಿ ಸಮೀಕರಣದ ಎಡಭಾಗದಲ್ಲಿ ಮೈನಸ್ 3 ಹಾಕೊಂಡ್ರೆ ಬಲಭಾಗದಲ್ಲೂ ಕೂಡ ಮೈನಸ್ 3 ಹಾಕೋಬೇಕು. ಈ ಪ್ಲಸ್ 3 ಮೈನಸ್ 3 ಏನಾಗುತ್ತೆ, ಕ್ಯಾನ್ಸಲ್ ಆಗುತ್ತೆ. x is equal to 2. ಈ ರೀತಿಯಾಗಿಯೂ ಕೂಡ ನಾವು ಮಾಡಬಹುದು. ಇನ್ನೊಂದು ಸಮೀಕರಣವನ್ನು ತಗೋಣ. A plus 5 is equal to 8 ಅಂತಿದೆ. ಇಲ್ಲೂ ಅಷ್ಟೇ ಎ ಮೈನಸ್ ಅಂತ ತಗೋಣ. ಎ ಮೈನಸ್ 5 is equal to 8 ಇದೆ. ಎ is equal to ಈ ಮೈನಸ್ 5 ಈ ಕಡೆಗೆ ಶಿಫ್ಟ್ ಆದರೆ 8, ಮೈನಸ್ ಇರೋದು ಏನಾಗುತ್ತೆ, ಪ್ಲಸ್ 5 ಆಗುತ್ತೆ. ಎ is equal to 13 ಆಗುತ್ತೆ. ಅಥವಾ ಎ ಮೈನಸ್ 5 ಇದೆ, ಈ ಮೈನಸ್ 5 ಕ್ಯಾನ್ಸಲ್ ಆಗಬೇಕು ಅಂದ್ರೆ ಪ್ಲಸ್ 5 ಹಾಕೋಬೇಕು. ಇಲ್ಲಿ ಏನು ಹಾಕೋತೀನೋ ಸಮೀಕರಣದಲ್ಲಿ ಅದನ್ನು ಕೂಡ ಬಲಭಾಗಕ್ಕೂ ಹಾಕೋಣ. 8 ಇಲ್ಲಿ ಪ್ಲಸ್ 5 ಹಾಕೋಣ, ಪ್ಲಸ್ 5 ಹಾಕೋಣ, ಮೈನಸ್ 5 ಪ್ಲಸ್ 5 ಕ್ಯಾನ್ಸಲ್ ಆಯಿತು. ಎ is equal to 13. ಈ ರೀತಿಯಾಗಿ ಏನು ಮಾಡ್ಬೋದು, ಸಮೀಕರಣವನ್ನು ಬಿಡಿಸ್ಬೋದು. ಇದೊಂದು ಸ್ಟೆಪ್ ಆಯಿತು. ಇನ್ನೊಂದು ಈ ರೀತಿ ಇರುತ್ತೆ, 2x plus 5 is equal to 8 ಅಂತಲೇ ತಗೋಣ. ಇಲ್ಲಿ 2x ಹಾಗೆ ಇರಲಿ, ಇಲ್ಲಿ ಪ್ಲಸ್ 5 ಇರೋದು, ಪ್ಲಸ್ 5 ಇರೋದು ಈ ಕಡೆ ಶಿಫ್ಟ್ ಆಯಿತು ಅಂತ ತಿಳ್ಕೊಳ್ಳಿ. ಆಗ 8 ಮೈನಸ್ 5 2x is equal to 8ರಲ್ಲಿ 5 ಹೋದರೆ 3. ಓಕೆ, ಇಲ್ಲಿ 2x ಇದೆಯಲ್ಲ, ಹಾಗೆ ಏನು ಮಾಡಬೇಕು, ಈ x is equal 2 ಏನಾಗುತ್ತೆ, ಈ 2ರಿಂದ 3ನ್ನು ಭಾಗಿಸ್ಬೇಕಂತ. x is equal to 2/3 ಆ ಥರನಾದ್ರೂ ಮಾಡ್ಬೋದು. ಇಲ್ಲಾಂದ್ರೆ 2x ಏನಿದೆ, ಈ 2x is equal to 3 ಅನ್ನೋದು, ಅಥವಾ 2x is equal to 3 ಅಂತ ಬಂದಿದೆಯಲ್ಲ, ಈ 2 ಕ್ಯಾನ್ಸಲ್ ಆಗಬೇಕು. ಇದನ್ನೇ ಯಾವ್ದ್ರಿಂದ ಬಾಕ್ಸ್ ಕ್ಯಾನ್ಸಲ್ ಆಗುತ್ತೆ, 2ರಿಂದ ಬಾಕ್ಸ್ ಅಂದ್ರೆ 2 ಕ್ಯಾನ್ಸಲ್ ಆಗುತ್ತೆ. ಇಲ್ಲಿ ಯಾವ್ದು ಹಾಕೊಂಡಿರ್ತೀರೋ ಅದನ್ನೇ ಇಲ್ಲಿಗೆ ಹಾಕ್ಬೇಕು. 2 2 ಏನಾಯ್ತು, ಕ್ಯಾನ್ಸಲ್ ಆಯ್ತು. X is equal to 2/3 ಅಂತ ಆಗುತ್ತೆ. ಇಲ್ಲೂ ಕೂಡ ಇನ್ನೊಂದು ಸ್ಟೆಪ್ ಅಲ್ಲಿ ಏನ್ ಮಾಡ್ತೀವಿ, 2x plus 5 minus 5 is equal to 8 minus 5. 2x is equal to 8ರಲ್ಲಿ 5 ಹೋದ್ರೆ 3, ಎರಡನ್ನು ಕ್ಯಾನ್ಸಲ್ ಮಾಡಿ 2/3 ಈ ಥರನೂ ಆಗುತ್ತೆ. ಈ ಥರನೂ ಮಾಡ್ಬೋದು. ಇದು ಈ ರೀತಿ ಬಂದಾಗ ಒಂದು ಸಂಖ್ಯೆಯ ಜೊತೆ ಚರಾಕ್ಷರ ಇದ್ದಾಗ, ಬರೀ ಸಂಖ್ಯೆ ಇದ್ದಾಗ, ಮತ್ತೆ ಇನ್ನೊಂದು ಕಡೆ ಸಂಖ್ಯೆ ಇರುತ್ತೆ, ಆ ರೀತಿ ಇದ್ದಾಗ ಈ ರೀತಿ ಮಾಡಬೇಕು. ಇನ್ನ ಈ ರೀತಿನೂ ಇರ್ಬೋದು. ಇನ್ನೊಂದು ಎಕ್ಸಾಂಪಲ್ ತಗೋಣ. 2/x is equal to 3 ಅಂತಿದೆ. ಈ ರೀತಿ ಏನಾದರೂ ಸಮೀಕರಣ ಇದ್ರೆ ಇಲ್ಲಿ ಏನು ಇಲ್ಲ ಅಂದ್ರೆ ಛೇದದಲ್ಲಿ ಒಂದಿದೆ ಅಂತ ತಿಳ್ಕೊಳ್ಳಿ. ಈಗ ಏನ್ ಮಾಡ್ಬೇಕು ಅಂದ್ರೆ ನಾವು ಓರೆ ಗುಣಾಕಾರವನ್ನ ಮಾಡಬೇಕು. 2 into 1 is equal to x into 3 ಆಗ್ತದೆ. 2 1 2, 3 ಇಂಟು ಎಕ್ಸ್ 3x ಆಗ್ತದೆ.
ಇಲ್ಲಿ ಈ ಮೂರು ಅಂದ್ರೆ ನಮಗೆ ಎಕ್ಸ್ ವ್ಯಾಲ್ಯೂ ಕಂಡುಹಿಡಿಬೇಕಾದ್ರೆ ಈ ಮೂರು ಏನಾಗುತ್ತೆ, ಚರಾಕ್ಷರ ಜೊತೆ ಇರುವಂತ ಸಂಖ್ಯೆ ಕ್ಯಾನ್ಸಲ್ ಆಗಬೇಕು. ಸೊ ಇಲ್ಲಿ ಏನಿದೆ, ಮೂರಿದೆ, ಮೂರು ಕ್ಯಾನ್ಸಲ್ ಆಗಬೇಕು, ಮೂರಿಂದಲೇ ಬಾಗಿಸ್ಬೇಕು. ಸೊ ಇಲ್ಲಿ ಮೂರನ್ನು ಬರ್ಕೊಳ್ಳೋಣ. ಮೂರು ಮೂರು ಕ್ಯಾನ್ಸಲ್ ಆಯ್ತು. X is equal to 3/2. ಈ ರೀತಿ ಇದ್ದಾಗ ನಾವೇನ್ ಮಾಡ್ಬೇಕಾಗುತ್ತೆ, ಓರೆ ಗುಣಾಕಾರವನ್ನ ಮಾಡ್ಬೇಕಾಗ್ತದೆ. ಈ ರೀತಿಯಾಗಿ ಸಮೀಕರಣಗಳನ್ನ ನಾವೇನ್ ಮಾಡ್ಬೇಕಾಗತ್ತೆ, ಬಿಡಿಸ್ಬೇಕಾಗುತ್ತೆ. ಅಂದ್ರೆ ಅಲ್ಲಿ ಏನಾದ್ರೂ ಆ ಸಂಖ್ಯೆ ಇದೆ ಅಂದಾಗ ಚರಾಕ್ಷರ ಜೊತೆ ಇರುವಂತ ಸಂಖ್ಯೆಯನ್ನ ಕ್ಯಾನ್ಸಲ್ ಮಾಡ್ಕೋಬೇಕು. ಕ್ಯಾನ್ಸಲ್ ಮಾಡ್ಕೋಬೇಕು ಅಂದಾಗ ಏನ್ ಮಾಡ್ಬೇಕಾಗತ್ತೆ ಅಂದ್ರೆ, ಅಲ್ಲಿ ಬಾಕ್ಸ್ ಆಗಿದ್ರೆ ಆ ಸಂಖ್ಯೆಯನ್ನ ಯಾವ್ದ್ರಿಂದ ಬಾಕ್ಸಿದ್ರೆ ಅದು ಕ್ಯಾನ್ಸಲ್ ಆಗುತ್ತೆ ಅದನ್ನ ನೋಡ್ಕೋಬೇಕು. ಇಲ್ಲಾಂದ್ರೆ ಅದನ್ನ ಕೂಡೋದಿದ್ರೆ ಅಥವಾ ಕಳೆದ್ರೆ ಅಂದ್ರೆ 0 ಬರೋ ತರ ಕ್ಯಾನ್ಸಲ್ ಮಾಡ್ಕೋಬೇಕು. ಅಂದ್ರೆ ಪ್ಲಸ್ ಇದ್ರೆ ಮೈನಸ್ ಮಾಡ್ಕೋಬೇಕು, ಮೈನಸ್ ಇದ್ರೆ ಪ್ಲಸ್ ಮಾಡ್ಕೊಂಡ್ರೆ ಏನಾಗುತ್ತೆ, ಅದು ಕ್ಯಾನ್ಸಲ್ ಆಗುತ್ತೆ. ಆಗ ನಮಗೆ ಆ ಚರಾಕ್ಷರದ ಎಕ್ಸ್ನ ಅಥವಾ ವೈನ ಏನ್ ಚರಾಕ್ಷರ ಇರುತ್ತೆ ಅದರ ಬೆಲೆಯನ್ನ ಕಂಡುಹಿಡಿಬೋದು, ಆ ಸಮೀಕರಣವನ್ನ ಬಿಡಿಸ್ಬೋದು. ಇದಿಷ್ಟು ಸಮೀಕರಣವನ್ನ ಬಿಡಿಸುವಂತ ಸರಳ ವಿಧಾನಗಳು. ಗಣಿತಕ್ಕೆ ಸಂಬಂಧಪಟ್ಟಂತ ಮತ್ತಷ್ಟು ವಿಚಾರಗಳೊಂದಿಗೆ ಮುಂದಿನ ತರಗತಿಯಲ್ಲಿ ಸಿಗ್ತೇನೆ. ಧನ್ಯವಾದಗಳು.